ನಮಸ್ಕಾರ ಗೆಳೆಯರೇ, ಈ ವಾರದ ಎಲಿಮಿನೇಷನ್ ಯಾರು ಆಗುತ್ತಾರೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. tukali santhosh ಮತ್ತು varthur Santhosh ಅವರು ಮೊದಲಿನಿಂದಲೂ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಇಷ್ಟು ಸೀಸನ್ಗಳಲ್ಲಿ ನೋಡಿದಂತೆ ಇವರಿಬ್ಬರ ಗೆಳೆತನ ತುಂಬಾ ವಿಶೇಷವಾಗಿ ಮತ್ತು ಒಳ್ಳೆಯ ರೀತಿಯಲ್ಲಿ ಬರುವ ಮಾತನಾಡಿಕೊಳ್ಳುತ್ತಿದ್ದರು. ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟು ಇರುತ್ತಿರಲಿಲ್ಲ. ಏನೇ ಕೆಲಸ ಮಾಡಿದರೂ ಇಬ್ಬರು ಒಟ್ಟಿಗೆ ಮಾಡುತ್ತಿದ್ದರು ಮತ್ತು ಯಾವಾಗಲೂ ಇಬ್ಬರು ಒಟ್ಟಿಗೆ ಮಾತನಾಡಿಕೊಂಡು ಕೂರುತ್ತಿದ್ದರು. ಆದರೆ ಈ ವಾರ ಎಲಿಮಿನೇಷನ್ ರೌಂಡಿನಲ್ಲಿ ಕೊನೆಯದಾಗಿ ಉಳಿದವರು varthur Santhosh ಮತ್ತು tukali santhosh ಅವರು. ಇಬ್ಬರೂ ತುಂಬಾ ಒಳ್ಳೆಯ ಸ್ನೇಹಿತರಾದರಿಂದ ನಾನು ಹೋಗುತ್ತೇನೆ, ನೀನು ಇರುವೆ ಎಂದು ಒಬ್ಬರನ್ನೊಬ್ಬರು ಹೇಳಿಕೊಂಡರು. ಸುದೀಪ್ ಸರ್ ಹೇಳಿದಂತೆ ಇವರು ತುಂಬಾ ಒಳ್ಳೆಯ ಗೆಳೆಯರಾಗಿದ್ದರು, ಒಬ್ಬರಿಗೊಬ್ಬರು ತುಂಬಾ ಸಹಾಯ ಮಾಡಿಕೊಂಡು ಬರುತ್ತಿದ್ದರು. ತುಕಾಲಿ ಅವರು ಏನಾದರೂ ಕೆಟ್ಟದಾಗಿ ಮಾತನಾಡಿದರೆ santhosh ಅವರು ಹಾಗೆಲ್ಲ ಹೇಳಬಾರದೆಂದು ಕೂಡ ಹೇಳಿದ್ದಾರೆ. tukali santhosh ಅವರನ್ನು ಮನೆಯಲ್ಲಿರುವ ಯಾವ ಸ್ಪರ್ಧಿಯೂ ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ಆದರೆ varthur Santhosh ಅವರು ಅವರಿಗೆ ಧೈರ್ಯ ತುಂಬಿ ಮತ್ತು ಎಲ್ಲಾ ಆಟಗಳಲ್ಲಿ ಚಾನ್ಸ್ ನೀಡಿದ್ದಾರೆ. ಇಷ್ಟು ದಿನಗಳು ಇಬ್ಬರೂ ಚೆನ್ನಾಗಿ ಮಾತನಾಡಿಕೊಂಡು ಇದ್ದರು. ಕೊನೆಗೆ ಇವರೇ ಇಬ್ಬರು ಎಲಿಮಿನೇಷನ್ ರೌಂಡಲ್ಲಿ ಉಳಿದುಕೊಂಡಿದ್ದಾರೆ. tukali santhosh ಅವರು ವರ್ತೂರ್ ಅವರು ಉಳಿದುಕೊಳ್ಳಬೇಕು ಎಂದು ಹೇಳಿದ್ದಾರೆ. varthur Santhosh ಅವರು ನೀವು ಉಳಿದುಕೊಳ್ಳಬೇಕು ಅಣ್ಣ ಎಂದು ಹೇಳುತ್ತಾರೆ. ಈ ಸಂಭಾಷಣೆಯಲ್ಲಿ ತಿಳಿಯುತ್ತದೆ ಅವರ ಗೆಳೆತನ ಎಷ್ಟು ದೊಡ್ಡದು ಎಂದು. ಗೆಳೆಯರೇ, ನಿಮ್ಮ ಪ್ರಕಾರ ಯಾರು ಉಳಿದುಕೊಳ್ಳಬೇಕು ಮತ್ತು ಯಾರು ಹೊರಗೆ ಹೋಗಬೇಕು? ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಯಾರು ಉಳಿದುಕೊಳ್ಳಬೇಕು ಎಂದು ಕಮೆಂಟ್ ಮಾಡಿ. ಈ ವಿಡಿಯೋಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ವರ್ತೂರ್ ಅವರು ಉಳಿದುಕೊಳ್ಳಬೇಕೆಂದರೆ ಎಂದು ಜೈ ಹಳ್ಳಿಕಾರ್ ಎಂದು ಕಮೆಂಟ್ ಮಾಡಿ.